ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಭಾಗ ಮೂರು ಸ್ಥಾನಬಲದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನೀರಿನಲ್ಲಿನ ಮೊಸಳೆಗೆ ನೀರೇ ಸ್ಥಾನಬಲ. ಅಂಥ ಜಾಗಕ್ಕೆ ನೀರು ಕುಡಿಯಲು ಆನೆ ಹೋದಾಗ ಅಂಥ ಆನೆಯನ್ನು ನೀರಿನಲ್ಲಿ ಕಾಲು ಹಿಡಿದು ಎಳೆದುಕೊಂಡು ಹೋಗುವ ಶಕ್ತಿ ನೀರಿನಲ್ಲಿ ಮೊಸಳೆಗೆ ಇರುತ್ತೆ. ಮೊಸಳೆಗೆ ನೀರು ಸ್ಥಾನಬಲ. ಅದೇ ಮೊಸಳೆ ನೀರಿನಿಂದ ಹೊರಗಡೆ ನೆಲದ ಮೇಲಕ್ಕೆ ಬಂದಾಗ ನಾಯಿ ಮೊಸಳೆಯನ್ನು ಎಳೆದೆಳೆದು ಬಿಸಾಕುತ್ತೆ. ಈ ವಿಷಯವಾಗಿ ಆಂಧ್ರ ಕವಿ ವೇಮನ ತನ್ನ ವೇಮನ ಪದ್ಯಗಳು ಎಂಬ ಗ್ರಂಥದಲ್ಲಿ ವಿವರಿಸಿದ್ದಾರೆ. ಇದನ್ನೇ ಸ್ಥಾನಬಲ ಅನ್ನೋದು.